Hi everyone, welcome back to my YouTube channel. ನಾನಿವತ್ತು ನಿಮಗೆ Mushroom Gravy ಹೇಗೆ ಬೇರೆ ಥರ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ 200 ಗ್ರಾಮ್ ಆಗೋಷ್ಟು Mushroom ನ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಆಯಿಲಲ್ಲಿ ಫ್ರೈ ಮಾಡಿರೋ ಆನಿಯನ್ನ ಪೇಸ್ಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಇವಾಗ ಶುಂಠಿ ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಕೂಡ ಪೇಸ್ಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಡ್ರೈ ಮಸಾಲ, ಧನಿಯಾ ಪೌಡರು ಮತ್ತು ಖಾರ ಪೌಡರು, ಅರಿಶಿನ, ಜೀರಿಗೆ ಪುಡಿ ಮತ್ತು ಸ್ವಲ್ಪ ಚಿಕನ್ ಮಸಾಲ ಕೂಡ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಒಂದು 3/4 ಕಪ್ಪು ಆಗುವಷ್ಟು ಮೊಸರನ್ನ ತಗೋತಾ ಇದ್ದೀನಿ. ಇದನ್ನು ಹಾಕಿಬಿಟ್ಟು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಹಾಗೆ ಬಿಟ್ಬಿಡೋಣ. ಆದರೂ ಇವಾಗ ನಾನು ಯಾವುದರಲ್ಲಿ ಆನಿಯನ್ನ ಫ್ರೈ ಮಾಡ್ಕೊಂಡಿದ್ದೆ ಅದೇ ಬಾಣಲಿಗೆ ನಾನು ಎಲ್ಲ ಥರ ಐಟಮ್ಸ್ನ ಹಾಕ್ತಾಯಿದ್ದೀನಿ. ಇದು ಪಲಾವ್ ಮಸಾಲ ಬರುತ್ತಲ್ಲ, ಎಲ್ಲನೂ ಅಷ್ಟೇ, ಕಸೂರಿ ಮೇಥಿ, ಜೀರಿಗೆ, ಕಲ್ಲು ಹೂವು ಮತ್ತು ಏಲಕ್ಕಿ, ಚಕ್ಕೆ, ಲವಂಗ, ಅನಾನಸ್ ಹೂವು, ಮರಾಠಿ ಮೊಗ್ಗು ಇದಿಷ್ಟನ್ನು ಕೂಡ ಹಾಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಒಂದು 5 ನಿಮಿಷ ಹಾಗೆ 5 ಸೆಕೆಂಡು ಹಾಗೆ ಫ್ರೈ ಮಾಡಿದರೆ ಸಾಕು. ಅದು ಆದಮೇಲೆ ಇದಕ್ಕೆ ರುಚಿಗೆ ನಿಮಗೆ ಅಲ್ಲೂ ಕೂಡ ಖಾರ ಪೌಡರ್ ಹಾಕ್ಕೊಂಡಿದ್ದೆ. ಈಗ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಖಾರ ಪೌಡರ್ ಹಾಕ್ಕೋತಾ ಇದ್ದೀನಿ. ಇದು ನಿಮಗೆ ಈ ಎಣ್ಣೆಲೆ ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿ ಕಲರು ಎನ್ಹಾನ್ಸ್ ಆಗುತ್ತೆ. ಹಾಗಾಗಿ ನಾವು ಆಯಿಲ್ಗೆ ಹಾಕ್ಕೋಬೇಕು, ನೋಡಿಬಿಟ್ಟು ಹಾಕ್ಕೊಳ್ಳಿ ಅಷ್ಟೇ. ಇವಾಗ ಇದಕ್ಕೆ ನಾನು ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಟಿರೋಂಥ Mushroom ನ ಕೂಡ ಹಾಕೋತಾ ಇದ್ದೀವಿ. ಇಷ್ಟೇ, ಇದು ಸಿಂಪಲ್ಲು, ಬೇರೆ ಏನೂ ಹಾಕೋ ಹಾಗಿಲ್ಲ, ವಾಟರ್ ಕೂಡ ನಾವು ಆ್ಯಡ್ ಮಾಡೋ ಹಾಗಿಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಬೇಯಿಸ್ಬೇಕಷ್ಟೇ. 10 ನಿಮಿಷ ಅಂತ ಹೇಳಿದರೆ ಮಧ್ಯ ಮಧ್ಯದಲ್ಲಿ ತೆಗೆದು ನೀವು ಹಾಗೆ ಕೈ ಆಡಿಸ್ತಾ ಇರಬೇಕು, ಯಾಕೆಂದರೆ ತಳ ಹಿಡಿಬಾರ್ದು ಅಂತ. ನೋಡಿ, ನಾವು ನೀರೇ ಹಾಕಿಲ್ಲ, ಆದರೂ ಕೂಡ ಸ್ವಲ್ಪ ನೀರು ಹೇಗೆ ಬಿಟ್ಕೊಂಡಿದೆ ಚೆನ್ನಾಗಿ ಅಂತ. ಇದು ಇದರಲ್ಲೇ ಚೆನ್ನಾಗಿ ಬೇಯುತ್ತೆ. 10 ನಿಮಿಷ ಬೇಯಿಸಿದರೆ ಸಾಕು. ನಿಮಗೆ ಇದು ಚಪಾತಿ ಜೊತೆಗಿರ್ಬೋದು, ಪೂರಿ ಜೊತೆಗೆ, ರೊಟ್ಟಿ ಜೊತೆಗೆ, ಜೋಳದ ರೊಟ್ಟಿ ಜೊತೆಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಸ್ವಲ್ಪ ಎಣ್ಣೆ ಬಿಡ್ತಾ ಇದೆ ಅನ್ನೋ ಟೈಮಲ್ಲಿ ಇನ್ನೊಂದು ಸತಿ ಕೈ ಆಡಿಸಿ ನೀಟಾಗಿ ಕ್ಲೋಸ್ ಮಾಡಿದರೆ ಹಾಗೆ ಹೋಗುತ್ತೆ. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕು ಅಂತ ಅಂದರೆ ಆ್ಯಡ್ ಮಾಡ್ಕೋಬೋದು ಲಾಸ್ಟ್ ಫೈನಲ್ ಟಚಪ್ಗೆ. ಇವಾಗ ನೋಡಿ, ಆಲ್ಮೋಸ್ಟ್ ಸ್ವಲ್ಪ Gravy ಥರನೇ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ ಹೇಳಿ. ಇದಿಷ್ಟ ಆದರೆ ಸಾಕು. ನೋಡಿ, ಆಯಿಲು ಕೂಡ ಸಪ್ರೇಟಾಗಿ ಬಿಟ್ಕೊಂಡಿದೆ. ಇದು ಇಷ್ಟ ಆದರೆ ನಮಗೆ Gravy ರೆಡಿಯಾಗಿದೆ ಅಂತ ಹೇಳಿ. ಇದ್ರ ಮೇಲೆ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೇಕಿದ್ದರೆ ಪುದೀನ ಕೂಡ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಅದನ್ನು ಹಾಕೋತಾ ಇದ್ದೀನಿ. ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀವು ಇದನ್ನು ಚಪಾತಿ ಜೊತೆಗೆ ಸರ್ವ್ ಮಾಡ್ಕೋಬೋದು. ಇಲ್ಲ ಏನೇ ನೀವು ರೈಸ್ ಕೂಡ ಇದರಲ್ಲೂ ಕೂಡ ನೀವು ತಿನ್ಬೋದು.
ತುಂಬ ಚೆನ್ನಾಗಿರುತ್ತೆ ಇದು. Mushroom ಕಡಾಯಿ ಥರ ನಿಮಗೆ ಟೇಸ್ಟ್ ಬರುತ್ತೆ, ಡಿಫ್ರೆಂಟಾಗಿ ಮತ್ತು ಬೇಗ ಆಗುವಂಥದ್ದು. ನಿಮಗೆ ಯಾರಾದ್ರು ಮನೆಗೆ ಗೆಸ್ಟ್ ಬರ್ತಿದ್ದಾರೆ ಅಂತಂದರೆ 10 ನಿಮಿಷದಲ್ಲಿ ಆರಾಮಾಗಿ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ Gravy. ಎಲ್ಲರೂ ಕೂಡ ತುಂಬ ಚೆನ್ನಾಗಿದೆ ಅಂತ ಇಷ್ಟಪಟ್ಟು ತಿಂತಾರೆ. ನಾನಿವತ್ತು ಚಪಾತಿ ಒಟ್ಟಿಗೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಚಪಾತಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬೆಣ್ಣೆ ಇದ್ದರೆ ಅದ್ರ ಮೇಲೆ ಬೆಣ್ಣೆ ಕೂಡ ಹಾಕ್ಕೊತೀನಿ, ಇನ್ನೂ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಇದು ಬಂದು Mushroom Gravy ಆಗಿತ್ತು. ಅದ್ರ ಜೊತೆಗೆ ಇವಾಗ ನಾನು ಇನ್ನೊಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದು ನಿಮಗೆ Banana pan cake. ಇದು ದೋಸೆ ಹಿಟ್ಟು ಮಿಕ್ಕಿರುತ್ತೆ, ಅದನ್ನು ಏನು ಮಾಡಬೇಕು ಅಂತ ಗೊತ್ತಿರಲ್ಲ. ಅದಕ್ಕೆ ಪಚ್ಚಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಬೌಲಷ್ಟು ಬೆಲ್ಲ ಕೂಡ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಏಲಕ್ಕಿ ಮತ್ತು ಎರಡೇ ಎರಡು ಕಾಳು ಮೆಣಸನ್ನ ತೊಗೊಂಡಿದ್ದೀನಿ. ಇಲ್ಲಿ ಒಂದೇ ಒಂದು ನಾನು ಬನಾನ ತೊಗೊಂಡಿರೋದು. ಇದನ್ನು ಹಾಕಿ ಒಂದು ಮಿಕ್ಸಿ ಜಾರಲ್ಲಿ ನೀಟಾಗಿ ಪೇಸ್ಟ್ ಥರ ಮಾಡ್ಕೊಳ್ಳಿ. ಈಗ ನೋಡಿ ಪೇಸ್ಟ್ ಥರ ಆಗಿದೆ. ಅದನ್ನು ಉಳಿದಿರುವಂಥ ದೋಸೆ ಹಿಟ್ಟಿಗೆ ಅದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವೆಲ್ಲ ಸ್ಯಾಟರ್ಡೇಸ್ ಇರ್ಬೋದು, ಸಂಡೇಸ್ ಇರ್ಬೋದು, ನಿಮಗೆ ಮಕ್ಕಳಿಗೆ ಪಟ್ಟಂತ ಮಾಡಿಕೊಡ್ಬೇಕು, ಅವರಿಗೆ ಇಷ್ಟ ಆಗೋ ಥರ ಇರಬೇಕು. ಒಂದೇ ಥರ ದೋಸೆ, ಇಡ್ಲಿ ಇದೆಲ್ಲ ಮಾಡೋದಕ್ಕಿಂತ ಈ ಥರ ಪ್ಯಾನ್ ಕೇಕ್ ಮಾಡಿಕೊಟ್ರೆ ತುಂಬ ಚೆಂದ ಇಷ್ಟ ಆಗುತ್ತೆ ಅವರಿಗೆ. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾರ್ಮಲಾಗಿ ನೀವು ಒಂದು ದೋಸೆ ಪ್ಯಾನ್ಗೆ ಒಂದೇ ಒಂದು ಸ್ವಲ್ಪ ನಾನು ಆಯಿಲ್ನ ಗ್ರೀಸ್ ಮಾಡಿಕೊಂಡು ನಿಮಗೆ ಯಾವ ಥರ ಶೇಪ್ ಬೇಕೋ ಆ ಥರ ಮಾಡಿಕೊಂಡು ಸರ್ವ್ ಮಾಡಿದರೆ ಆಗೋಯ್ತು. ಇದಕ್ಕೆ ನಿಮಗೆ ನೆಂಚ್ಕೊಳ್ಳೋದಕ್ಕೆ ಬೇಡ, ಏಕೆಂದರೆ ನಾವು ಆಲ್ರೆಡಿ ಬನಾನ ಹಾಕಿರ್ತೀವಿ, ಬೆಲ್ಲ ಹಾಕಿರ್ತೀವಿ, ಅದು ಸ್ವೀಟ್ ಅಂಶ ಇರುತ್ತೆ. ಹಾಗಾಗಿ ನಿಮಗೆ ನೆಂಚ್ಕೊಳ್ಳೋ ಏನೋ ಅವಶ್ಯಕತೆ ಇಲ್ಲ. ಇನ್ನೂ ಸ್ವಲ್ಪ ಸ್ವೀಟ್ ಬೇಕು ಅಂತ ಹೇಳಿದರೆ ಲಾಸ್ಟಿಗೆ ಇದು Banana pan cake ಆಗಿರೋದ್ರಿಂದ ಲಾಸ್ಟಿಗೆ ಸ್ವಲ್ಪ ಹಾಗೆ ನೀವು ಜೇನುತುಪ್ಪ ಕೂಡ ಹಾಕಿ ಸರ್ವ್ ಮಾಡ್ಬೋದು. ನೋಡಿ ಇದು ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ನನ್ನ ಮಗಳು ಹಾರ್ಟ್ ಶೇಪಿಂದ ಬೇಕು ಅಂತ ಹೇಳಿದರೆ ನೋಡಿ ಹಾರ್ಟ್ ಶೇಪ್ ಮಾಡೋಕ್ಕೆ ಹೋದೆ, ಸ್ವಲ್ಪ ಹಾಗೆ ಬಂದಿದೆ, ಇನ್ನೆಲ್ಲ ರೌಂಡಲ್ಲಿ ಬಂದಿದೆ. ನೀವು ಯಾವ ಥರ ಶೇಪ್ಸ್, ಎಲ್ಲ ಥರ ಶೇಪ್ಸ್ನು ಮಾಡಿ ನೀವು ಕೊಡ್ಬೋದು, ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಇವಾಗ ಇದು ಮಾಡಿ ರೆಡಿಯಾಗಿದೆ. ಇದನ್ನು ನಾನು ಜೇನುತುಪ್ಪ ಜೊತೆ, ಹನಿ ಜೊತೆ ನಾನು ಸರ್ವ್ ಮಾಡ್ತೀನಿ. ಮತ್ತು ಇದನ್ನು ಕ್ವಿಕ್ಕಾಗಿ ನೀವು ಬ್ರೇಕ್ಫಾಸ್ಟಾಗಿ ನೀವು ಲಂಚ್ ಬಾಕ್ಸ್ ಕೂಡ ಲಂಚ್ ಬಾಕ್ಸಿಗೂ ಕೂಡ ಹಾಕಿ ಕೊಡ್ಬೋದು. ಇಷ್ಟೇ, ತುಂಬ ಸಿಂಪಲ್ ಮತ್ತು ತುಂಬ ಈಸಿ ಅಂತಲೇ ಹೇಳ್ಬೋದು. ಮಕ್ಕಳಿಗೆಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಒಂದ್ಸತಿ ಟ್ರೈ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ video ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ. Thank you so much.
Thank you.